ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಹಾಗೆ ಇವತ್ತು ಬಸವ ಜಯಂತಿ, ಸೊ ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ದೇವರು ಎಲ್ಲರಿಗೂ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಎಲ್ಲ ಹೇಗೋಗುತ್ತೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ಯಾರು ಕೂಡ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ.
ಇದು ಬಸವ ಜಯಂತಿ ಹಬ್ಬದ ದಿನದ ವ್ಲಾಗು. 2 ದಿನ ತುಂಬ ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, 2 ದಿನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಸವ ಜಯಂತಿ ಹಬ್ಬ ಅಂತಂದರೆ ನಮ್ಮ ಕಡೆ ಹೇಗೆ ಮಾಡ್ತಾರೆ ಅಂದರೆ, ಮನೇಲಿ ಹಸುಗಳೆಲ್ಲ ಇರ್ತಾವಲ್ಲ, ಅವಕ್ಕೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಬಣ್ಣ ಎಲ್ಲ ಹಚ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡಿ, ಮನೇಲಿ ಏನು ಸಿಹಿ ಮಾಡಿರ್ತೀವಿ ಅದನ್ನು ನೈವೇದ್ಯ ಕೊಡುವಂಥ ಪದ್ಧತಿ. ಹಾಗಾಗಿ ಎಲ್ಲ ಹಸುಗಳಿಗೂ ಸ್ನಾನ ಮಾಡಿಸ್ತಾ ಇದ್ದೆ. ನಾನು ವಾರದಲ್ಲಿ ಒಂದು 2-3 ಸಲ ಸ್ನಾನ ಮಾಡಿಸೇ ಮಾಡಿಸ್ತೀನಿ, ಹಾಗಾಗಿ ಅಷ್ಟೇನು ಕೊಳೆ ಆಗಿರಲ್ಲ. ಮೊನ್ನೆ ಇನ್ನೂ ಎಲ್ಲ ಸ್ನಾನ ಮಾಡಿಸಿದ್ದೆ, ಹಾಗಾಗಿ ಜಾಸ್ತಿ ಏನು ತೊಳೆಯೋದಿರಲಿಲ್ಲ. ಹಾಗೆ ಸ್ವಲ್ಪ ನೀರೆಲ್ಲ ಹಿಡಿದು ಹಂಗೆ ಸೋಪ್ ಹಾಕಿ ಸ್ವಲ್ಪ ಸ್ನಾನ ಮಾಡಿಸ್ತಿದ್ದೆ ಅಷ್ಟೇ. ಅದಾದಮೇಲೆ ಎಲ್ಲ ಹೋಳ್ಗೆಗೆ ರೆಡಿ ಮಾಡಿಕೊಂಡು ದೇವರಿಗೆ ನೈವೇದ್ಯ ಕೊಡೋದಕ್ಕೆ ಬೆಳಗ್ಗೆ ತಿಂಡಿನೂ ಕೂಡ ನಾನು ತಿಂದಿರಲಿಲ್ಲ. ಪೂಜೆ ಎಲ್ಲ ಮಾಡಿದ್ಮೇಲೆ ತಿಂಡಿ ಊಟ ಎಲ್ಲ ಒಟ್ಟಿಗೆ ಮಾಡಿದ್ರಾಗುತ್ತೆ ಅಂತ ಬೇಗ ಬೇಗ ಒಬ್ಬಟ್ಟೆಲ್ಲ ತಟ್ತಾ ಇದ್ದೆ. ಅಮ್ಮ ಬೇರೆ ಇರಲಿಲ್ಲ, ಅಂಗಡಿಗೆ ಹೋಗಿದ್ರು. ಹಾಗಾಗಿ ಒಬ್ಬಳೇ ಆಗಿದ್ನಲ್ಲ, ಸೊ ಹಾಗಾಗಿ ಬೇಗ ಮುಗಿಸ್ಬಿಡೋಣ ಹಬ್ಬ, ಮಧ್ಯಾಹ್ನಕ್ಕೆ ಊಟದಷ್ಟೊತ್ತಿಗಾದರೂ ಮುಗಿಸಿದ್ರೆ ಅವರೆಲ್ಲ ಮನೇಲಿರೋರೆಲ್ಲ ಊಟ ಮಾಡ್ಕೊತಾರೆ. ಮತ್ತೆ ಊಟದ ಟೈಮ್ ಮುಗ್ದೋಗ್ಬಿಟ್ರೆ ಮತ್ತೆ ನೈಟ್ ಆಗೋಗ್ಬಿಡುತ್ತೆ, ಯಾರೂ ತಿನ್ನೋದಿಲ್ಲ. ಈಗಾದರೆ ಒಂದು 2 ಟೈಮ್ ಆದರೂ ಚೆನ್ನಾಗಿ ತಿಂತಾರೆ ಒಬ್ಬಟ್ಟು ಅಂತ ಎಲ್ಲ ಮಾಡ್ತಾಯಿದ್ದೆ. ದೇವರಿಗೆ ನೈವೇದ್ಯಕ್ಕೆ ದೇವಸ್ಥಾನಕ್ಕೆಲ್ಲ ತಗೊಂಡೋಗ್ಬೇಕಲ್ಲ, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಒಂದೊಂದು ಸಲ ಮೂರು ಮೂರು ಬೇಯಿಸೋ ಥರ ತೊಡ್ತಾ ಇದ್ದೆ. ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ತೊಡ್ತೀವಿ ಅಷ್ಟೇ ಊಟಕ್ಕೆಲ್ಲ. ಆದರೆ ದೇವ್ರಿಗೆ ನೈವೇದ್ಯಕ್ಕೆ ತೊಗೊಂಡು ಹೋಗ್ಬೇಕಲ್ಲ, ಪ್ಲೇಟಿಗೆಲ್ಲ ತುಂಬಿಕೊಂಡು. ನಾವು ಹಳ್ಳಿ ಕಡೆ ಎಲ್ಲ ದೇವ್ರ ಪೂಜೆ ಅಂದರೆ ಹಬ್ಬಗಳಲ್ಲಿ, ವಾರದ ದಿನಗಳಲ್ಲಿ ಏನಾದರೂ ಸ್ಪೆಷಲ್ ಮಾಡಿದ್ರೆ ಈ ದೇವಸ್ಥಾನ ಇದೆ, ಈ ಊರಲ್ಲಿ ಒಂದು 3 ದೇವಸ್ಥಾನ ಇದ್ದಾವೆ. ಆ 3 ದೇವಸ್ಥಾನಗಳಿಗೆ ಕಂಪಲ್ಸರಿ ನೈವೇದ್ಯ ತಗೊಂಡು ಹೋಗಬೇಕು. ಹಾಗಾಗಿ ಹಳ್ಳಿ ಕಡೆ ಎಲ್ಲ ಹಾಗೇನೆ ತಗೊಂಡೋಗ್ತಾರೆ. ದೇವಸ್ಥಾನಕ್ಕೆ ಎಲ್ಲ ಎಡೆ ತೋರಿಸಾದ್ಮೇಲೆ ನಾವುಗಳು ಊಟ ಮಾಡುವಂಥ ಪದ್ಧತಿ. ಹಾಗಾಗಿ ದೇವಸ್ಥಾನಕ್ಕೆಲ್ಲ ತಗೊಂಡೋಗೋಕ್ಕೆ ಅಂತ ಚಿಕ್ಕ ಚಿಕ್ಕದಾಗಿ ತಟ್ತಾ ಇದ್ದೆ ಅಷ್ಟೇ. ಇವಾಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಒಬ್ಬಟ್ಟನ್ನ ತಟ್ಕೊಂಡು ಅನ್ನ, ಸಾಂಬಾರು, ಕೋಸಂಬರಿ ಎಲ್ಲ ಮಾಡಿಟ್ಟಿದ್ದೆ. ಈಗ ಹಸುಗಳಿಗೆಲ್ಲ ತಿನ್ಸೋಣ ಅಂತ ನೈವೇದ್ಯನ ತುಂಬ್ತಾ ಇದ್ದೆ. ಹಾಗೆ ಜೊತೆಗೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಎಡೆ ಎಲ್ಲ ತುಂಬಿಕೊಂಡು ಮನೆಯಲ್ಲಿ ಎಲ್ಲ ದೇವರಿಗೂ ನೈವೇದ್ಯ ಎಲ್ಲ ಮಾಡಿ ಆಮೇಲೆ ನಾವು ಊಟ ಮಾಡಬೇಕು. ಹೊಟ್ಟೆ ಎಷ್ಟು ತಾಳ ಆಗ್ತಾಯಿತ್ತು ಅಲ್ಲೇ, ಆದ್ರೂ ದೇವ್ರಿಗಲ್ವ, ಹಾಗಾಗಿ ಅಮ್ಮ ತಿಂಡಿ ತಿನ್ನದೆ ಹಬ್ಬ ಮಾಡು ಅಂತಂದರು. ನಾನಿಲ್ಲ ಬೇಡ, ಮಾಡಿಬಿಡ್ತೀನಿ ಹಬ್ಬನ, ಉಪವಾಸ ಇದ್ದರೆ ಹಾಫ್ ಡೇ ಏನೂ ಆಗಲ್ಲ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ.
ಮನೇಲೂ ಕೂಡ ಪೂಜೆ ಎಲ್ಲ ಮುಗಿಸಿ ಹಾಗೆ ಹಸುಗಳಿಗೂ ಎಲ್ಲ ನೈವೇದ್ಯ ಮಾಡಿ ಅವುಗಳಿಗೂ ಎಡೆ ಎಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೊರಟೆ. ಯಾವತ್ತೂ ಮನೇಲಿ ಫಸ್ಟ್ ಪೂಜೆ ಮಾಡಬೇಕು, ಆಮೇಲೆ ಹಸುಗಳಿಗೆಲ್ಲ ಇದ್ದರೆ ಹಸುಗಳಿಗೆಲ್ಲ ನೈವೇದ್ಯ ಕೊಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಯಾವಾಗಲೂ ನಮ್ಮ ತಾತ ಹೇಳೋರು. ಹಾಗಾಗಿ ನಾವು ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀವಿ. ಮನೆ ದೇವರಿಗೆಲ್ಲ ಪೂಜೆ ಮಾಡಿ ನೈವೇದ್ಯ ಎಲ್ಲ ಕೊಟ್ಟಾದಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ನಮ್ಮನೆಯವರು ಗಾಡಿನ ತಿರುಗಿಸಿ ನಿಲ್ಲಿಸ್ಕೊಡ್ತಾಯಿದ್ರು. ಅದನ್ನು ಇಟ್ಕೊಂಡೋಗೋದಕ್ಕೆ ನನಗೆ ಆಗಲ್ಲ, ಹಾಗೆ ಏನೇನೋ ಸರ್ಕಸ್ ಮಾಡ್ತಾಯಿದ್ರು ಇಟ್ಕೊಡೋದಕ್ಕೆ. ಇವತ್ತು ಯದು ಇರಲಿಲ್ಲ, ಹಾಗಾಗಿ ಅವನು ಅವ್ರ ಅಜ್ಜಿ ಮನೇಲಿದ್ದ, ಹಾಗಾಗಿ ಅವನಿರಲಿಲ್ಲ. ನಾನು ಒಬ್ಬಳೇ ಹೊರಟಿದ್ದೆ ದೇವಸ್ಥಾನದ ಹತ್ರಕ್ಕೆ.
ನಾನು ಒಬ್ಬಳೇ ಬರ್ತಾ ಇದ್ದೀನಿ. ಬಿಸಿಲು ಹೆಂಗಿದೆ ಅಂದರೆ ಶಿವಪ್ಪ.
ಎಷ್ಟು ಜಾಗ ತಂಪಾಗಿದೆ ನೋಡಿ. ಯಾಕೋ ಇಲ್ಲೇ ಕುತ್ಕೊಬೇಕು ಅಂತ ಅನ್ನಿಸ್ತು. ಹಾಗಾಗಿ ಒಂದೆರಡು ನಿಮಿಷ ಕುತ್ಕೊಂಡೋಗೋಣ ಅಂತ ಕುತ್ಕೊಂಡಿದ್ದೆ. ಮುಂಚೆ ಈ ದೇವಸ್ಥಾನ ಹೆಂಗಿತ್ತು ಅಂದರೆ ಹಳೇ ಕಾಲದ ದೇವಸ್ಥಾನ ಇತ್ತು. ಇವಾಗೆಲ್ಲ ಹೊಸ್ದಾಗಿ ಮಾಡಿದ್ದಾರೆ. ಮುಂಚೆ ಇಲ್ಲಿಗೆ ಬರೋಕ್ಕೆ ಭಯ ಆಗೋದು, ಅಂದರೆ ಆ ಥರ ದೇವಸ್ಥಾನ ಇದ್ದಿದ್ದು, ಚೋಳರ ಕಟ್ಟಡ ಟೈಪ್ ಇದ್ದಿದ್ದು ದೇವಸ್ಥಾನ. ಇವಾಗೆಲ್ಲ ಚೇಂಜ್ ಮಾಡಿದ್ದಾರೆ. ಇಲ್ಲೊಂದಿದೆ ಈಶ್ವರ ದೇವಸ್ಥಾನ, ಇನ್ನೊಂದು ಬೇರೆ ಕಡೆ ಒಂದೇ ಇದೆ ನಮ್ಮೂರಲ್ಲಿ. ಅಲ್ಲಿಗೆ ನಾವೇನು ಜಾಸ್ತಿ ಹೋಗಲ್ಲ, ಇಲ್ಲಿಗೆ ಹಬ್ಬಗಳಲ್ಲಿ ಬರ್ತೀವಿ. ಮತ್ತು ಇನ್ನೊಂದು ನಾನು ಅದೇ ಗುಡ್ಡದ ಹತ್ರ ಹೋಗ್ತೀವಲ್ಲ ಅಲ್ಲಿಗೊಂದು, ಆ ದೇವಸ್ಥಾನಕ್ಕೂ ಇವತ್ತು ಆದರೆ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಅಲ್ಲಿಗೆ ಹೋದರೆ ಪೂಜೆ ಮಾಡೋಕ್ಕೆ ಯಾರನ್ನಾರು ಕರ್ಕೊಂಡು ಹೋಗಬೇಕು. ಹಾಗಾಗಿ ಯಾರೂ ಇಲ್ಲ ಪೂಜೆ ಮಾಡೋಕ್ಕೆ. ಹೋದ್ರೂ ಆಚೆಲೆ ನಿಂತ್ಕೊಂಡು ಪೂಜೆ ಮಾಡ್ಕೊಂಬರ್ಬೇಕು, ಹಾಗಾಗಿ ಹೋಗಲ್ಲ. ಹಾಗೆ ನಮ್ಮ ಮನೆ ದೇವರು ಕೂಡ ಹೌದು, ನಾವೇನು ಎಲ್ಲೂ ಹೋಗೋಂಗಿಲ್ಲ, ಬೇರೆ ಊರುಗಳಲ್ಲೆಲ್ಲ ಇರುತ್ತೆ ಮನೆ ದೇವ್ರುಗಳು. ನಮಗೆ ಅದೃಷ್ಟ, ನಮಗೆ ಒಂದೇ ಊರಲ್ಲಿದೆ ಮನೆ ದೇವರು, ಹಾಗಾಗಿ ಚಿಂತೆ ಇಲ್ಲ. ಏನಾರು ಹಬ್ಬ, ಸ್ಪೆಷಲ್ ಡೇಸು ಹಾಗೆ ಮನೆ ದೇವರಿಗೆ ಹೋಗಬೇಕು ಅಂತ ಅಂದಾಗೆಲ್ಲ ನಾವು ಶನಿವಾರ, ಶುಕ್ರವಾರ, ಸೋಮವಾರ ಆರಾಮಾಗಿ ಬಂದು ಊರಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಇದ್ರಲ್ಲಿ ಮಾತ್ರ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ನಾವು ಯಾವ್ಯಾವ ದೇವರಿಗೋ ಹೋಗಿ ಪೂಜೆ ಮಾಡೋದಕ್ಕಿಂತ ಮನೆ ದೇವರಿಗೆ ನಡ್ಕೊಬೇಕು ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ಮನೆ ದೇವ್ರು ಏನಾದರೂ ಕಷ್ಟ ಅಂತ ಬಂದಾಗ ನಾವು ಜಾಸ್ತಿ ಮನೆ ದೇವರಿಗೆ ನಡ್ಕೊಬೇಕು. ಹಾಗಾಗಿ ಅಲ್ಲಿಗೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಬಂದು ನಾನು ಕೂಡ ಊಟನ ಮಾಡ್ತಾಯಿದ್ದೆ.
ಬೇಬಿ ಸೋಪ್ ಬಿಡಪ್ಪು.
Baby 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 baby.
Johnson baby ಐತೆ, ಟೈಮ್ ನೋಡ್ಕೊಂಡು ಜಾನ್ಸನ್ ಇದೆ. ಸುಮ್ಮನೆ ಇದ್ದು ಬಿಡು ಲವಣಕ್ಕೆ.
ನನ್ನ ಮೊಬೈಲು ನನ್ನ ಇಷ್ಟ.
ಅರ್ಧ ಬೇಜಾರ್ ಕಣೆ ಅತ್ಲಾಗೆ, ಹೋಗೋದೇ ಬಿಟ್ಟಿನ ಅತ್ಲಾಗೆ.
ಮೆಣಸಿನ್ಕಾಯಿ ಗಿಡ ಬಿಡು ಹಂಗೆ ಹೋಗಿ ಖಾರದ ಒಂದ್ ಕಾಲ್ ಕೆಜಿ ಕೊಡ್ತೀನಿ, ಬರ್ಬಾರ್ದು ನಮ್ ತಕ್ಕೆ.
ಹಂಗ್ ಮಾಡ್ಬಾರ್ದು.
ಹೆಂಗಿರೋ ಹಾ.
ಹಿಡ್ದಲ್ಲ, ಕಿವುಚ್ಬಿಟ್ಟು ಹಿಡಿದು ಬಿಡ್ಬೇಕು.
ಕವರ್ ಹಾಕಿ ಕಿವುಚ್ಬೇಕು ನಾವು.
ಏ, ಇದಕ್ಕಿಂತ ದೊಡ್ಡದ್ ಬರಲ್ವೇನ?
ಅದೇ.
ಹಾಗೆ ತಂಗಿನ ಊಟಕ್ಕೆ ಕರೆದು ಬರೋಣ ಅಂತ ಅವಳ ಅಂಗಡಿ ಹತ್ರ ಹೋದ್ವಿ. ಹಬ್ಬ ಇರೋದ್ರಿಂದ ಸ್ವಲ್ಪ ಜನ ರಶ್ ಇತ್ತು. ಹಾಗಾಗಿ ನಾನು ಕೂಡ ಎಲ್ಪ್ ಮಾಡಿಕೊಡ್ತಾ ಇದ್ದೆ ಅವಳಿಗೆ. ಹೆಲ್ಪ್ ಮಾಡಿ ಒಂದೆರಡು ಚೀಟಿ ಇದ್ದು, ಸಾಮಾನಿನ ಚೀಟಿ, ಹಾಗಾಗಿ ಅವನ್ನೆಲ್ಲ ಕಟ್ಟಿ ನಾವು ಮನೆ ಹತ್ರ ಕರ್ಕೊಂಡು ಬಂದೆ. ಹಾಗೆ ಇವತ್ತು ಅವಳದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು. ಮದುವೆಯಾಗಿ 2 ವರ್ಷ ಕಂಪ್ಲೀಟ್ ಆಗಿತ್ತು. ಸೊ ಹಾಗಾಗಿ ಸಿಂಪಲಾಗಿ ಕೇಕ್ ಕಟ್ ಮಾಡೋಣ ಅಂತ ಕೇಕ್ನು ತೊಗೊಬಂದಿದ್ದೆ ಕಟ್ ಮಾಡ್ಸೋಣ ಅಂತ. ಹಾಗಾಗಿ ಕೇಕ್ ಕಟ್ಟಿಂಗ್ ಮಾಡಿ ಅವರು ಇನ್ನೊಂದು ಅವರ ರಿಲೇಷನ್ ಅವ್ರದ್ದು ಗೃಹ ಪ್ರವೇಶ ಇತ್ತು, ಹಾಗಾಗಿ ಅಲ್ಲಿಗೆ ಹೊರಟಿದ್ರು. ಹಾಗಾಗಿ ಬೇಗ ಬೇಗ ಕಟ್ ಮಾಡಿ ಹೋಗ್ತೀವಿ ಅಂತ ಅಂದರು. ಸೊ ಆಯಿತು, ಕಟ್ ಮಾಡಿ ಊಟನಾದರೂ ಮಾಡ್ಕೊಂಡು ಹೋಗಿ ಅಂತ ಹೇಳಿದೆ.
ಇಲ್ಲ, ಹೋಗಿ ಅಲ್ಲೇ ಊಟ ಮಾಡ್ತೀವಿ, ಅವರು ಕಾಯ್ತಾ ಇದ್ದಾರೆ ಅಂತ ಅಂದರು. ಆಯಿತು ಸರಿ, ಇಲ್ಲೇ ಕೇಕ್ ಕಟ್ ಮಾಡಿಬಿಟ್ಟು ಹೋಗಿ ಅಂತ ಹೇಳಿ ಕೇಕ್ನ ಕಟ್ ಮಾಡಿಸ್ತಾ ಇದ್ದೆ. ಹಾಗೆ ಇವತ್ತಿನ ದಿನ ಇದಾಗಿತ್ತು. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ.